ಪ್ರಸಕ್ತ ವರ್ಷ ಜಿಲ್ಲೆಯಲ್ಲಿ ವಿವಿಧ ಡ್ಯಾಂಗಳಲ್ಲಿ ನೀರಿನ ಸಂಗ್ರಹ ಉತ್ತಮವಾಗಿದ್ದು, ಮಳೆಯೂ ಸುರಿಯುತ್ತಿದ್ದರೂ ಕೂಡ ಮುಂದಿನ ಎರಡು ತಿಂಗಳ ಬೇಸಿಗೆ ಅವಧಿಯಲ್ಲಿ ಜಿಲ್ಲೆಯಲ್ಲಿ ಕುಡಿಯುವ ನೀರಿಗೆ ಸಂಬಂಧಿಸಿ ಯಾವುದೇ ರೀತಿಯ ಸಮಸ್ಯೆ ಎದುರಾಗದಂತೆ ಅಧಿಕಾರಿಗಳು ಮುನ್ನೆಚ್ಚರಿಕಾ ಕ್ರಮ ವಹಿಸಬೇಕು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ನಿರ್ದೇಶನವನ್ನು ನೀಡಿದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕುಡಿಯುವ ನೀರು, ಬೇಸಿಗೆ ಸಮಸ್ಯೆ ಹಾಗೂ ಮಳೆಗಾಲವನ್ನು ಎದುರಿಸಲು ಅಗತ್ಯ ಸಿದ್ಧತೆಗಳ ಕುರಿತಂತೆ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಈ ತಿಂಗಳಲ್ಲಿ ನೀರಿನ ನಿರ್ವಹಣೆಗೆ ಅಗತ್ಯ ಕ್ರಮ ವಹಿಸಿದ್ರೆ ಇರುವ ನೀರನ್ನ ಮುಂದಿನ ಎರಡು ತಿಂಗಳ ಕಾಲ ಸಮರ್ಪಕವಾಗಿ ಪೂರೈಕೆ ಮಾಡಲು ಸಾಧ್ಯವಾಗಲಿದೆ. ಹಾಗಾಗಿ ನೀರಿನ ಸಂಗ್ರಹವಿದೆ, ಮಳೆ ಇದೆ ಎಂಬ ಕಾರಣಕ್ಕೆ ರಿಸ್ಕ್ ಅನ್ನ ತೆಗೆದುಕೊಳ್ಳದೆ ಕೈಗಾರಿಕೆಗಳಿಗೆ ನೀರು ಪೂರೈಕೆಯಲ್ಲಿಯೂ ಈಗಿಂದಲೇ ನಿಯಂತ್ರಣಕ್ಕೆ ಕ್ರಮ ವಹಿಸಬೇಕೆಂದು ಸಚಿವರು ಅಧಿಕಾರಿಗಳಿಗೆ ಸೂಚಿಸಿದರು.
ಅಂತ ಕಡೆಯಲ್ಲಿ ನಾವು ಇಂಟರ್ಸೆಪ್ಟ್ ಮಾಡಿ ಅದನ್ನ ಎಸ್ ಟಿ ಪಿ ಡೈವರ್ಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿ ನಂತರ ರಿವರ್ ಬಿಡ್ಬೇಕಂತ ಪ್ರೋಗ್ರಾಮ್ ಇರೋದು ಸರ್. ಇನ್ನು ಡಿ ಪಿ ಆರ್ ಸ್ಟೇಜ್ ಅಲ್ಲಿ ಇದೆ ಸರ್ ಅದು. ಆ, ಬರೋ ತಿಂಗಳಲ್ಲಿ ಅದನ್ನ ಕಾಮೆಂಟ್ ಸಲ್ಲಿಸ್ಬೇಕಂತ ಹೇಳಿದ್ದಾರೆ sir. So D P R
so Bantwal ಬಿಟ್ಟರೆ ಬೇರೆ ಕಡೆ ಈ ಥರ ಸಮಸ್ಯೆ ಇಲ್ವಾ?
ಸರ್, ಇದು ಎಲ್ಲಾ ಟೌನ್ ಎಲ್ಲಾ ಟೌನ್ಸ್ಗೂ ಸರ್ ಎನ್ ಜಿ ಟಿ ಮತ್ತೆ S D M two point zero ಇದೆ ಸರ್ ಇದು.
ನದಿಗಳಿಗೆಲ್ಲ ಬೇರೆ ಟೌನ್ಸಲ್ಲೆಲ್ಲ ಎಸ್ ಟಿ ಪಿಗಳಿದೆಯಾ? ಹಾಂ,
So Bantwal major contributor to first priority ಮಾಡ್ತಾ ಇದೆ
major ಕೊಟ್ಟಗಳು first priority ಮೇಲೆ ತಗೊಳ್ತಾ ಇದ್ದೀರಾ?
ನದಿ ಎರಡು ಕಡೆ ಇದೆ ಸರ್. ಪ್ಲಸ್ ಅಲ್ಲಿ ಹಿಸ್ಟಾರಿಕಲಿ ಅಲ್ಲಿ ಎಸ್ ಇದೂ ಇದೆ ಸರ್, ನಮಗೆ ಯು ಜಿ ಡಿನೂ ಇದೆ.
ಹಾಂ,
ಸ್ವಲ್ಪ ಎಸ್ ಟಿ ಪಿ ಅಲ್ಲಿ ಪ್ರಾಬ್ಲಮ್ಸ್ ಇದೆ. That's historical issue in Bantwal sir compare to other towns.
ಹಾಂ.
Plus ಸ್ವಲ್ಪ ದೊಡ್ಡದು ಸರ್, ಉಳಿದಿದ್ದೆಲ್ಲ ಸ್ವಲ್ಪ ಸಣ್ಣದು, except for, I mean, Ullal. Ullal may be having the same problem.
Yes sir.
ಈಗ ಬೇರೆ ತಾಲೂಕುಗಳಲ್ಲಿ ಕುಡಿಯೋ ನೀರು ಸಮಸ್ಯೆ ಇದು ಮುಖ್ಯವಾಗಿ ತುಂಬೆ ಮತ್ತು ಎ ಎಮ್ ಆರ್ದು. It is for Mangaluru and ಹಾಂ.
Next next ಸ್ಲೈಡಲ್ಲಿ ಇದೆ ನೆಕ್ಸ್ಟ್ ಸ್ಲೈಡ್ ಸರ್. ನಮ್ಮಲ್ಲಿ ಟ್ರೆಡಿಷನಲಿ ಬರುವಂಥ ಪ್ರಾಬ್ಲಮ್ ಬರುವಂಥ ಗ್ರಾಮ ಪಂಚಾಯತ್ ಮತ್ತು ನಗರ ಪಂಚಾಯತ್. ನಗರ ಪಂಚಾಯತಲ್ಲಿ ಸೋಮೇಶ್ವರ್, ಉಳ್ಳಾಲ, ಕೋಟೆಕರ್, ಮೂಡುಬಿದಿರೆಯಲ್ಲಿ ಒಂದು ಮೂಡುಬಿದಿರೆ ಟೌನ್ ಮತ್ತು ಮುಲ್ಕಿ ಟೌನ್, ಈ ಐದಲ್ಲಿ ಸ್ವಲ್ಪ ವಾಟರ್ ಪ್ರಾಬ್ಲಮ್ ಸಿಗ್ತದೆ ಸರ್.